ಹಲೋ ನಮಸ್ಕಾರ, ಏಕಲವ್ಯ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. RRB Group D 18/8/2022ರ shift 1ನ ಪ್ರಶ್ನೆ ಇದು. ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ 52 ಮತ್ತು ಅವು 7:3 ಅನುಪಾತದಲ್ಲಿದ್ದರೆ ಎರಡರಲ್ಲಿ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಏನು ಹೇಳುತ್ತೆ? If the difference between two numbers is 52, ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಎಷ್ಟು? 52. ಆ ಸಂಖ್ಯೆಗಳು ಯಾವುದು ಅಂತ ನಿಮಗೆ ಇಲ್ಲಿ ಕೊಟ್ಟಿಲ್ಲ ಅವರು. ಆದರೆ ಆ ಎರಡು ಸಂಖ್ಯೆಗಳ ನಡುವಿನ ರೇಷಿಯೋ ಅಂದರೆ ಅನುಪಾತ 7:3 ಆಗುತ್ತೆ. ಹಾಗಿದ್ರೆ find the greater of the two numbers, ಆ ಎರಡು ಅಂಕೆಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದು ಅಂತ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು 84, 65, 91, 70. ಸೊ ಈ ಪ್ರಶ್ನೆಯನ್ನು ಬಿಡಿಸ್ಬೇಕಾದ್ರೆ ನೀವು ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಕೊಟ್ಟಿದ್ದಾರೆ ಅಂದರೆ ಆ ಸಂಖ್ಯೆಗಳನ್ನು ನೀವು ಒಂದು ಅನ್ನೋ ನಂಬರಿಂದ ಇಂಡಿಕೇಟ್ ಮಾಡಿದ್ರೆ ಆ ಎರಡು ಸಂಖ್ಯೆಗಳನ್ನು ಕಳೆದಂಥ ಸಂದರ್ಭದಲ್ಲಿ ನಿಮಗೆ 52 ಬರುತ್ತೆ. ಮತ್ತು ಅದರ ಅನುಪಾತ ಕೊಟ್ಟಿದ್ದಾರೆ. ಅನುಪಾತ ಕೊಟ್ಟಂಥ ಸಂದರ್ಭದಲ್ಲಿ ಉತ್ತರ ಕೊಡೋದಕ್ಕೆ ಬಹಳ ಸುಲಭ ಆಗುತ್ತೆ. 7:3 ಅನುಪಾತದಲ್ಲಿದೆ ಅಂದರೆ ಆ ಎರಡು ಸಂಖ್ಯೆಗಳ ಅನುಪಾತ 7:3 ಅಂತ ಆದರೆ ಆ ಸಂಖ್ಯೆಯನ್ನು ನಾವು ಎಕ್ಸ್ ಅಂತ ಅನ್ಕೊಂಡ್ರೆ 7x ಮತ್ತು 3x ಆಗ್ತವೆ ಆ ಸಂಖ್ಯೆಗಳು. ಕರೆಕ್ಟ್ ಆನ್ಸರ್ ಅನ್ನು ನೋಡೋದಾದ್ರೆ ನೋಡಿ, the difference between two numbers, ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಎಷ್ಟು? 52. ಆ ಎರಡು ಸಂಖ್ಯೆಗಳ ಅನುಪಾತ 7:3. ಅನುಪಾತ ಗೊತ್ತಿರೋದ್ರಿಂದ ಸಂಖ್ಯೆಗಳೇನಾಗ್ತವೆ? ಮೊದಲನೇ ಸಂಖ್ಯೆ 7x ಆಗುತ್ತೆ, ಎರಡನೇ ಸಂಖ್ಯೆ 3x ಆಗುತ್ತೆ. ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ 52 ಅಂತ. ಸೊ 7x ಮೊದಲನೇ ಸಂಖ್ಯೆ, 3x ಎರಡನೇ ಸಂಖ್ಯೆ. 7x ಇಂದ 3x ಅನ್ನ ಕಳೆದ್ರೆ ನಮಗೆ 52 ಸಿಗಬೇಕಾಗತ್ತೆ. 7x ಅಲ್ಲಿ 3x ಅನ್ನ ಮೈನಸ್ ಮಾಡಿದ್ರೆ 4x ಬರುತ್ತೆ. 4x ನ ಬೆಲೆ 52 ಆಗುತ್ತೆ. ಸೊ 4 ಮತ್ತೆ ಕೆಳಗಡೆ ಬಂದರೆ 52 ಡಿವೈಡೆಡ್ ಬೈ 4 ಆಗುತ್ತೆ. ಸೊ 4 ಅಂದರೆ 4 13ಲಿ ಕ್ಲಿಯರ್ ಆಗಿ ಮಲ್ಟಿಪ್ಲೈ ಆಗುತ್ತೆ. ಈಗ ನಮ್ಮ ಅನ್ನೋನ್ ನಂಬರ್ ಏನಿತ್ತು, ಯಾವ ಸಂಖ್ಯೆ ಅಂತ ಇತ್ತಲ್ಲ ಎಕ್ಸ್ ಅನ್ನೋದು, ಅದು 13 ಅಂತ ಗೊತ್ತಾಯ್ತು ನಮಗೆ. ಈಗ ಪ್ರಶ್ನೆ ಅವ್ರು ಕೇಳಿರೋದು ಎರಡರಲ್ಲಿ ದೊಡ್ಡದನ್ನ ಕಂಡುಹಿಡಿಯಿರಿ. ದೊಡ್ಡದ್ದು ಅಂದ್ರೆ ಎರಡು ಅಂಕೆಗಳು ನೀವು ಕಂಡುಹಿಡಿಬೇಕು, ಅದಾದ್ಮೇಲೆ ಅದರಲ್ಲಿ ದೊಡ್ಡ ಸಂಖ್ಯೆ ಅಂತ ಕಂಡುಹಿಡಿಬೇಕು. ಎಕ್ಸ್ನ ಬೆಲೆ ನಿಮ್ಗೆ ಆಲ್ರೆಡಿ ಗೊತ್ತಾಯ್ತು. ಮೊದಲನೇ ಸಂಖ್ಯೆ 7x ಅಂತ ಗೊತ್ತಿದೆ ನಿಮಗೆ, ಎರಡನೇ ಸಂಖ್ಯೆ 3x ಅಂತ ಗೊತ್ತಿದೆ. ಆಬ್ವಿಯಸ್ಲಿ ಈಗ 13ಕ್ಕೆ 7ನ್ನ ಗುಣಾಕಾರ ಮಾಡಿದ್ರೆ ದೊಡ್ಡ ಸಂಖ್ಯೆ ಬರುತ್ತೋ, 3ನ ಗುಣಾಕಾರ ಮಾಡಿದ್ರೆ ದೊಡ್ಡ ಸಂಖ್ಯೆ ಬರುತ್ತೋ? ಸ್ವಾಭಾವಿಕವಾಗಿ ಹೇಳೋದಾದ್ರೆ 7ನ್ನ ಗುಣಾಕಾರ ಮಾಡಿದಾಗ ದೊಡ್ಡ ಸಂಖ್ಯೆ ಬರುತ್ತೆ. ಹಾಗಾಗಿ ದೊಡ್ಡ ಸಂಖ್ಯೆ ಅಂತ ಕೇಳಿರೋದ್ರಿಂದ 7x ಅನ್ ಮಾಡಿ, 7 ಹಾಗೆ ಇರುತ್ತೆ. ಎಕ್ಸ್ನ ಬೆಲೆ 13 ಅಂತ ಕಂಡುಹಿಡ್ತಿದ್ದೀರಾ. 13 ಇಂಟು 7, 7 3 21, 2 ಉಳ್ಕೊಳ್ತು, 7 1 7 ಪ್ಲಸ್ 2 91, 13 7 91 ಬರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ 91. ಅದೇ ಒಂದು ಪಕ್ಷ ಈ ಪ್ರಶ್ನೆಯಲ್ಲಿ ಅವೆರಡರಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಏನಾದ್ರು ಅವ್ರು ಕೇಳಿದ್ರೆ ನೆಕ್ಸ್ಟ್ 3x ಆಗ್ತಿತ್ತು ಅಷ್ಟೇ. 3x ನ ಬೆಲೆ ಎಷ್ಟಾಗತ್ತೆ? 52. 3x ನ ಬೆಲೆ ಎಷ್ಟು? 13. ಸಾರಿ, x ನ ಬೆಲೆ 13 ಇದೆ. 3x ನ ಬೆಲೆ 3 ಇಂಟು 13, 3 ಇಂಟು 13 39.
ಏನಾದರೂ ಚಿಕ್ಕ ಸಂಖ್ಯೆಯನ್ನು ಕೇಳಿದರೆ 39 ಸರಿಯಾದ ಉತ್ತರ ಆಗ್ತಿತ್ತು. ದೊಡ್ಡ ಸಂಖ್ಯೆಯನ್ನು ಕೇಳಿದ್ರೆ 91 ಸರಿಯಾದ ಉತ್ತರ ಆಗುತ್ತೆ. ಇದನ್ನ ನೀವು ಇಂಡಿಕೇಟ್ ಕೂಡ ಮಾಡ್ಬೋದು. ಈಗ 91 ಮೈನಸ್ 39 ಮಾಡಿ, 91 ಮೈನಸ್ 39 ಮಾಡಿದ್ರೆ 52 ಬರುತ್ತೆ. ಹಾಗೆ 91 39 13ನೇ ಮೊಗ್ಗಿಯಿಂದ ನೀವು ಡಿವೈಡ್ ಮಾಡಿ 13 7 ಹೋಗುತ್ತಿದ್ದು 13 3 39 ಆಗುತ್ತೆ. 7:3 ಅನುಪಾತದಲ್ಲಿ ಬರುತ್ತೆ. ಸೊ ಪ್ರಶ್ನೆ ಏನಿದೆ, ಉತ್ತರವನ್ನು ಕಂಡುಹಿಡಿದ ಮೇಲೆ ಪ್ರಶ್ನೆಯನ್ನು ಕೂಡ ನಾವು ಆ ಉತ್ತರದಿಂದ ಚೆಕ್ ಮಾಡ್ಬೋದಾಗಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ 91 ಆಗುತ್ತೆ. ದೊಡ್ಡ ಸಂಖ್ಯೆ 91, ಚಿಕ್ಕ ಸಂಖ್ಯೆ 39, ಅವೆರಡನ್ನ ಕಳೆದಾಗ 52 ಬರುತ್ತೆ. ಅನುಪಾತ ಕೂಡ ಇಲ್ಲಿ ನಾವು ವೆರಿಫೈ ಮಾಡ್ಕೋಬೋದಾಗಿದೆ.